ಏನು ಕಳೆದ 2-3 ಚುನಾವಣೆಗಳು ಪಕ್ಷಕ್ಕೆ ಆಗಿರ್ತಕ್ಕಂಥ ಹಿನ್ನಡೆ, ಚುನಾವಣೆಯ ಸಂದರ್ಭದಲ್ಲಿ ಯಾವ ರೀತಿ ಮೋಸದಿಂದ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ರಾತ್ರೋರಾತ್ರಿ ಪಾಪ ಪ್ಲಾನ್ ಅನ್ನ ಮಾಡ್ಕೊಂಡು, ಇಲ್ಲಿ ಮಾಧ್ಯಮದ ಸ್ನೇಹಿತರೇನೋ ಹಿಂಗ್ ತೋರಿಸ್ತಾರೆ ನನಗೆ, ಏನಣ್ಣ ಕೂಪನ್ ಕಾರ್ಡು, ಕೂಪನ್ ಕಾರ್ಡಿನ ಪ್ರಭಾವ 11 ವಿಧಾನಸಭಾ ಕ್ಷೇತ್ರಗಳಲ್ಲಿ, ಕೇವಲ ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ಇನ್ನು ಕೆಲವೊಂದಷ್ಟು ಕ್ಷೇತ್ರಗಳಲ್ಲಿ ಎಲ್ಲೆಲ್ಲಿ ವ್ಯಕ್ತಿಗತವಾಗಿ ವೈಯಕ್ತಿಕವಾಗಿ ಕೆಲವೊಂದಷ್ಟು ಅಭ್ಯರ್ಥಿಗಳನ್ನ ಟಾರ್ಗೆಟ್ ಮಾಡಬೇಕಾಗಿತ್ತು, ಬಹಳ ಬುದ್ಧಿವಂತಿಕೆಯಿಂದ ಕೂಪನ್ ಕಾರ್ಡ್ ಕೊಡುವ ಮೂಲಕ ಕೆಲವೊಂದಷ್ಟು ಸಮುದಾಯಗಳ ಮತಗಳನ್ನ ಕ್ರೋಢೀಕರಿಸಿರ್ಬೋದು, ಒಪ್ಕೊಳ್ಳುತ್ತೇನೆ. ನಾನು ಎಂದೂ ಕೂಡ ಮತದಾರರಿಗೆ ದೂಷಣೆ ಕೊಡ್ತಕ್ಕಂಥದಕ್ಕೆ ಹೋಗೋದಿಲ್ಲ. ಕೆಲವೊಂದಷ್ಟು ಸಮುದಾಯಗಳು ಮುಗ್ಧರಿದ್ದಾರೆ, ಅಮಾಯಕರಿದ್ದಾರೆ, ಅವರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಚುನಾವಣೆಗಳಲ್ಲಿ ಏನಾಗಿದೆ, ಅದೇನೋ ತವಾ ಕೊಡ್ತಕ್ಕಂಥದ್ದು, ಕುಕ್ಕರ್ ಕೊಡ್ತಕ್ಕಂಥ ಸಂಸ್ಕೃತಿ, ರೇಷನ್ನು, ಅದೇ ಕೂಪನ್ ಅಂದ್ರೆ ಇವೆಲ್ಲವೂ ಸೇರ್ಕೊಳ್ತದೆ. ಆದ್ರೆ ಕೂಪನ್ನು ಕೊಟ್ಟಂತವ್ರು ಕೂಪನ್ನು ತಗೊಂಡಂತಕ್ಕಂಥ ಕೆಲವೊಂದಷ್ಟು ಸಮಾಜಗಳಿಗೂ ಕೂಡ ಪಾಪ ಅವ್ರು ಕೊಟ್ಟಂತ ಮಾತನ್ನ ಅಲ್ಲೂ ಕೂಡ ಉಳಿಸ್ಕೊಳ್ಳಿಕ್ಕೆ ಆಗಿಲ್ಲ. ಕೇವಲ ಚುನಾವಣೆಗೆ ಮಾತ್ರ ಸೀಮಿತ ಆಯ್ತು ಕೂಪನ್. ಇವೆಲ್ಲ ನಡೆದೋಗಿರ್ತಕ್ಕಂಥ ಘಟನೆ. ಇದ್ರ ಬಗ್ಗೆ ಈಗಾಗಲೇ ನೀವುಗಳೇ ಉತ್ತರ ಕೊಟ್ಟಿದ್ದೀರಿ. ಲೋಕಸಭಾ ಚುನಾವಣೆಯಲ್ಲಿ ಎಷ್ಟೇ ಪ್ರಭಾವಿಗಳಿರ್ಲಿ, ಎಷ್ಟೇ ಬಲಿಷ್ಠರಿರ್ಲಿ, ಸರ್ಕಾರ ಕೈಯಲ್ಲಿರ್ಲಿ, ಆಡಳಿತ ಪಕ್ಷ ಕೈಯಲ್ಲಿರ್ಲಿ, ಅಧಿಕಾರಿಗಳನ್ನ ಯಾವ್ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ತಾ ಇದಾರೆ ಅಂತಕ್ಕಂಥ ನಿದರ್ಶನಗಳು ಪ್ರತಿನಿತ್ಯ ಕೂಡ. ಸರ್ಕಾರ ಬಂದು 1 ವರ್ಷ 5 ತಿಂಗಳಾಗಿದೆ. ನಿನ್ನೆ ಕೂಡ ಪಾಪ ಯಾರೋ ಲೋಕಾಯುಕ್ತ ADGP ಒಂದು ಪತ್ರವನ್ನ ರವಾನೆ ಮಾಡಿದ್ದಾರೆ. ಬಹುಶಃ ಆ ಪತ್ರದ ಹಿಂದೆ ಸಾಕಷ್ಟು ಸರ್ಕಾರದಲ್ಲಿ ಇರ್ತಕ್ಕಂಥ ಕಾನೂನು ತಜ್ಞರು, ಬುದ್ಧಿಜೀವಿಗಳು ಈ ರಾಜ್ಯದ ಮುಖ್ಯಮಂತ್ರಿಗಳ ಜೊತೆಯಲ್ಲಿ, ರಾಜ್ಯದ ಉಪಮುಖ್ಯಮಂತ್ರಿಗಳ ಜೊತೆಯಲ್ಲಿ ಏನ್ ಪಾಪ ಕೆಲಸವನ್ನ ಮಾಡ್ತಾ ಇದ್ದಾರೆ.
ನಮಗೆ ಇರ್ತಕ್ಕಂಥ ಮಾಹಿತಿ, ಅವರೇ ಆ ಪತ್ರವನ್ನ ತಯಾರು ಮಾಡಿ ಆ ಪತ್ರದಲ್ಲಿ ಏನೇನು ಉಲ್ಲೇಖ ಆಗಬೇಕು ಅಂತಕ್ಕಂಥದ್ದು ನಿರ್ಧಾರ ಮಾಡಿ ಲೋಕಾಯುಕ್ತ ADGP ಅವರ ಮೂಲಕ ಅವರ ಸೈನ್ ಅನ್ನ ಹಾಕ್ಸಿದ್ದಾರೆ. ಇವೆಲ್ಲವನ್ನ ನೋಡಿದಾಗ ಯಾವ ರೀತಿ ಈ ಸರ್ಕಾರ ರಾಜ್ಯದ ಜನತೆಯ ವಿಶ್ವಾಸವನ್ನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ, ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ಜಗತ್ ಜಾಹೀರ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ದ್ವೇಷದ ರಾಜಕಾರಣ ಆಗಬಾರದು. ಈ ರಾಜ್ಯದ ಮುಖ್ಯಮಂತ್ರಿಗಳು ಮಂತ್ರಿಮಂಡಲ ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೆ ಏನು ದೇವರ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ, ಅವರು ಮಾತನಾಡಿರ್ತಕ್ಕಂಥ ನುಡಿಗಳೇನು, ಅವರು ನಡ್ಕೊಳ್ತಾ ಇರ್ತಕ್ಕಂಥ ನಡೆಗಳೇನು ಅಂತಕ್ಕಂಥದ್ದು ಇವತ್ತು ಇಡೀ ರಾಜ್ಯದ ಜನತೆ ಪ್ರಶ್ನೆ ಮಾಡ್ತಕ್ಕಂಥ ಸನ್ನಿವೇಶ ಇವತ್ತು ಈ ರಾಜ್ಯದಲ್ಲಿ ಪ್ರಾರಂಭ ಆಗಿದೆ. ಎಂದೂ ಕೂಡ ಸನ್ಮಾನ್ಯ ದೇವೇಗೌಡರಾಗ್ಲಿ, ಸನ್ಮಾನ್ಯ ಕುಮಾರಣ್ಣವರು ವಿಶೇಷವಾಗಿ 1994ರಲ್ಲಿ ಈ ಜಿಲ್ಲೆಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹೆಜ್ಜೆಯನ್ನ ಇಟ್ಟರು. ಅವತ್ತು ಸನ್ಮಾನ್ಯ ಕುಮಾರಣ್ಣವರು ನೇರವಾಗಿ ರಾಜಕಾರಣದಲ್ಲಿ ಇಲ್ಲದೆ ಹೋದ್ರು ಕೂಡ ಚುನಾವಣೆಯ ಜವಾಬ್ದಾರಿಯನ್ನ ಹೊತ್ತು ಚುನಾವಣೆಯನ್ನ ಮಾಡಿದಂಥದ್ದು ಕೂಡ ಇತಿಹಾಸ. ಈಗಾಗಲೇ ಸರಿಸುಮಾರು 30 ವರ್ಷಗಳ ಕಾಲ ಕಳೆದಿದೆ ಈ ಜಿಲ್ಲೆಗೆ ನಾವು ಕಾಲಿಟ್ಟು. ಇವತ್ತಿನವರೆಗೂ ನಮ್ಮ ರಾಮನಗರದ ಕೆಲವೊಂದಷ್ಟು ಮುಖಂಡರುಗಳು ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ. ಯಾವತ್ತು ಕೂಡ ಕುಮಾರಣ್ಣನ ಬಳಿ ಕುಮಾರಣ್ಣ ಶಾಸಕರಾದಂಥ ಸಂದರ್ಭದಲ್ಲಿ, ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಪ್ರತಿನಿತ್ಯ ಹಳ್ಳಿಗಳಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಮನಸ್ತಾಪಗಳು, ಗಲಾಟೆಗಳು ನೋಡ್ತೇವೆ, ಸರ್ವೇ ಸಾಮಾನ್ಯ. ಸ್ಟೇಷನ್ವರೆಗೂ ಹೋಗಿ ನಿಲ್ಲುತ್ತೆ ವಿಚಾರ. ಆದ್ರೆ ಎಂದೂ ಕೂಡ ಕುಮಾರಣ್ಣ ಅವರು ಇವನು ಜನತಾದಳ ಪಕ್ಷ, ಇವನು ಕಾಂಗ್ರೆಸ್ಸು, ಇವನು ಬಿಜೆಪಿ ಅಂತಕ್ಕಂಥ ತಾರತಮ್ಯವನ್ನ ಮಾಡದಿರ ಪೊಲೀಸ್ ಅಧಿಕಾರಿಗಳಿಗೆ ಅಥವಾ ಯಾವುದೇ ಅಧಿಕಾರಿಗಳಿಗೆ ಫೋನ್ ಮಾಡಿದಂತ ಸಂದರ್ಭದಲ್ಲಿ, ಕಷ್ಟ ಹೇಳ್ಕೊಂಡು ಬಂದಂತ ಸಂದರ್ಭದಲ್ಲಿ ಇಲ್ಲಾಗಿರ್ತಕ್ಕಂಥ ಸಮಸ್ಯೆಯನ್ನ ದೊಡ್ಡ ಮಟ್ಟದಲ್ಲಿ ಇದಕ್ಕೆ ಪ್ರಚಾರ ಕೊಡ್ತಕ್ಕಂಥದ್ದು ಬೇಡ, ಆ ಪಕ್ಷ ಈ ಪಕ್ಷ ಅಂತ ತಾರತಮ್ಯವನ್ನು ಕೂಡ ಮಾಡ್ತಕ್ಕಂಥದ್ದು ಅನಾವಶ್ಯಕ. ಜಿಲ್ಲೆಯಲ್ಲಿ ಒಂದು ಆರೋಗ್ಯಕರವಾದಂತ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಆಡಳಿತವನ್ನು ಮಾಡಿದ್ದಾರೆ. ಇದು ಕೂಡ ಇತಿಹಾಸ.